ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ಇವತ್ತು ಬಜೆಟ್ ಡೇ. ಈ ದಿನ ಮಾರ್ಕೆಟ್ ತುಂಬಾನೇ ವಾಲಟೈಲ್ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. So ನೋಡೋಣ ಯಾವೆಲ್ಲ ಶೇರ್ಗಳನ್ನ ನಾವು ಫೋಕಸ್ ಅಲ್ಲಿ ಇಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಇವತ್ತಿನ ಬಜೆಟ್ ಅಪ್ಡೇಟ್ ಗಳನ್ನ ರೆಗ್ಯುಲರ್ ಆಗಿ ನಮ್ಮ ಎಕ್ಸ್ ಖಾತೆಯಲ್ಲಿ ಹಂಚ್ಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ಈ ಖಾತೆಯನ್ನ ಫಾಲೋ ಮಾಡಬಹುದು. ಜೊತೆಗೆ ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ನೀವು ಡ್ಯೂರಿಂಗ್ the market ತಿಳ್ಕೊಳಕ್ ಬಯಸುವಂತವ್ರು ಫಾಲೋ ಮಾಡಬಹುದು. ಇನ್ನು ನಿನ್ನೆಯ ಒಂದು ವಿಡಿಯೋಗೆ ತುಂಬಾ ಜನ ಕಮೆಂಟ್ ಮಾಡಿದಿರಿ. ಸೊ ಅದೇನು ಅಂತಂದ್ರೆ, ಸರ್ ಮುಂಚೆ ಕವರ್ ಮಾಡ್ತಿದ್ರಲ್ಲ, ಚಾರ್ಟ್ ಕವರ್ ಮಾಡಿ ತಿಳಿಸ್ಕೊಡ್ತಿದ್ರಲ್ಲ ಕಂಪನಿಗಳ ಬಗ್ಗೆ ಅಪ್ಡೇಟ್ ಅನ್ನ, ಹಾಗೆ ಕವರ್ ಮಾಡಿ, ಇದು ಇಷ್ಟ ಆಗ್ತಿಲ್ಲ ಅಂತ. ಸೊ ಅದಕ್ಕೆ ಕಾರಣ ಇದೆ. ಯಾಕೆಂತಂದ್ರೆ ಮೊನ್ನೆ ಸೆಬಿ ಕೆಲವು ಗೈಡ್ ಲೈನ್ಸ್ ಅನ್ನ ಅಥವಾ ರೂಲ್ಸ್ ಅನ್ನ ಅನೌನ್ಸ್ ಮಾಡಿದೆ. ಮಾರ್ಕೆಟ್ ಬಗ್ಗೆ ಕವರ್ ಮಾಡುವಂತವ್ರು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಕಾರಣಕ್ಕೂ ಲೈವ್ ಸ್ಟಾಕ್ ಪ್ರೈಸ್ ಅನ್ನ ಕವರ್ ಮಾಡೋ ಹಾಗಿಲ್ಲ ಅಂತ. ಹಾಗೆ ಇದಲ್ಲದೆ ಇನ್ನು ಹಲವು ರೆಸ್ಟ್ರಿಕ್ಷನ್ಸ್ ಅನ್ನ ಹಾಕಿದೆ ಸೆಬಿ. ಆ ಕಾರಣದಿಂದ ನಾನು ಗೂಗಲ್ ಅಲ್ಲಿ ಚಾರ್ಟ್ ಓಪನ್ ಮಾಡ್ತಾ ಇಲ್ಲ, ಹಾಗೆ ಸ್ಕ್ರೀನರ್ ಅಲ್ಲೂ ಕೂಡ ಓಪನ್ ಮಾಡ್ತಾ ಇಲ್ಲ. ಯಾಕಂದ್ರೆ ಅಲ್ಲೂ ಕೂಡ ಲೈವ್ ಪ್ರೈಸ್ ಮೆನ್ಷನ್ ಆಗಿರುತ್ತೆ. ಅದರಿಂದ ನಾನು ಕಂಪನಿಗಳ ನೇಮನ್ನು ಓಪನ್ ಮಾಡಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಸೆಬಿ ಈ ರಿಸ್ಟ್ರಿಕ್ಷನ್ಸ್ ಹಾಕಿರೋದ್ರಿಂದ. ಇನ್ ಕೇಸ್ ನಾವು ಮತ್ತೆ ಲೈವ್ ಪ್ರೈಸ್ ಅನ್ನ ಕವರ್ ಮಾಡಿದ್ರೆ ಅದು ಸೆಬಿ ರೂಲ್ಸ್ ನ ವೈಲೇಷನ್ ಆಗುತ್ತೆ. ಹಾಗಾಗಿ ಅದನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ. ನಮ್ಗೆ ಇಷ್ಟ ಆಗುತ್ತೋ ಬಿಡುತ್ತೋ, ಬಟ್ ರೂಲ್ಸ್ ಅಂತೂ ಫಾಲೋ ಮಾಡಲೇಬೇಕು. ಇಲ್ಲಾಂದ್ರೆ ನನಗೇನು ಚೇಂಜ್ ಮಾಡುವಂತ ನೆಸೆಸಿಟಿ ಇರಲಿಲ್ಲ. ಬಟ್ ಸೆಬಿ ರೂಲ್ಸ್ ಫಾಲೋ ಮಾಡೋದಕ್ಕಾಗಿ ಆ ರೀತಿ ಬದಲಾವಣೆಗಳನ್ನ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದಿನ ಅಡ್ಜಸ್ಟ್ ಆಗುತ್ತೆ ನೋಡ್ತಾ ಹೋದಾಗ. ಹೇಗಿದ್ರು ಲೈವ್ ಪ್ರೈಸ್ ನೋಡ್ಬೇಕು ಅಂತಂದ್ರೆ ನಿಮ್ಗೆ ಮೊಬೈಲ್ ಅಲ್ಲಿ ಆಪ್ ಇರುತ್ತೆ, ನಿಮ್ಮ ಬ್ರೋಕರೇಜ್ ಆಪ್ ಅಥವಾ ಗೂಗಲ್ ಇರುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸೊ ನಂತರ ನಾವು ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಡೀಸೆಂಟ್ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಮುನ್ನೂರ ಮೂವತ್ತೇಳು ಪಾಯಿಂಟ್ಸ್ ಅಥವಾ zero point seven five percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಎಸ್ಪೆಷಲಿ ನೋಡಬಹುದು, ನಾರ್ಮಲ್ ಆಗಿ ಟ್ರೇಡ್ ಆಗಿ ಕೊನೆಯಲ್ಲಿ ಅಥವಾ ಮಧ್ಯಾಹ್ನದ ನಂತರ ಡೌನ್ ಫಾಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿ. ಏನು ನಾಸ್ಡಾಕ್ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂತು ಅಂತ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಐವತ್ನಾಲ್ಕು ಪಾಯಿಂಟ್ಸ್ ಅಥವಾ zero point two eight percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಲ್ಲಂತೂ ತುಂಬಾ ಚೆನ್ನಾಗಿ ಟ್ರೇಡ್ ಆಗಿದೆ. ಬಟ್ ಕೊನೆಯಲ್ಲಿ ಕೆಲವೊಂದು ನ್ಯೂಸ್ಗಳು ಬಂದಿದ್ದಾವೆ, ಅವುಗಳು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದ್ದಾವೆ ಅಂತಾನೆ ಹೇಳ್ಬೋದು ಅಮೆರಿಕನ್ ಮಾರ್ಕೆಟ್ ಅಲ್ಲಿ. ಎಸ್ಪೆಷಲಿ ಟ್ರಂಪ್ ಸಂಬಂಧಪಟ್ಟಂತಹ ಸುದ್ದಿಗಳು, ಬಟ್ ಅವುಗಳು ಬೇರೆಯವರಿಗೆ ಬ್ಯಾಡ್ ನ್ಯೂಸ್ಗಳು, ಅಮೆರಿಕಾಗೆ ಏನಲ್ಲ. ಬಟ್ ಸ್ಟಿಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಡೌನ್ ಫಾಲ್ ನಿನ್ನೆ ಬಂದಿದೆ. ಸೊ ಇಲ್ಲಿ ನೋಡಬಹುದು, Nasdaq stumble as Trump recommits to sweeping tariffs on Saturday. So tariffs ಗೆ ಸಂಬಂಧಪಟ್ಟಂತೆ ಕೆಲವೊಂದು ಮಾತಾಡಿದರೆ ಅದು ಈ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಇನ್ನು F I S D S activities ನೋಡಿದ್ರೆ ನಿನ್ನೆ ಎಫ್ ಐ ಎಸ್ ಸಾವಿರದ ನೂರ ಎಂಬತ್ತೆಂಟು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ ಎಸ್ ಎರಡ್ ಸಾವಿರದ ಇನ್ನೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಓವರ್ ಆಲ್ ಜನವರಿಯಲ್ಲಿ ನೋಡಬಹುದು, ಎಂಬತ್ತೇಳು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ D S sorry F I S ಮಾಡಿದ್ದಾರೆ. ಡಿ ಎಸ್ ಎಂಬತ್ತಾರು ಸಾವಿರದ ಐನೂರ ತೊಂಬತ್ತೊಂದು ಕೋಟಿಯನ್ನ ಬೈ ಮಾಡಿದ್ದಾರೆ. ಆಲ್ಮೋಸ್ಟ್ ಇವರು ಸೆಲ್ ಮಾಡಿದ ಎಲ್ಲವನ್ನು ಕೂಡ ಇವರು ಬೈ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಆ ರೀತಿಯಲ್ಲಿ ಬೈಯಿಂಗ್ ಡಿ ಎಸ್ ಕಡೆಯಿಂದ ಬಂದಿದೆ. ಮೊದಲಿಗೆ ಟ್ರಂಪ್ ನ ಕೆಲವೊಂದು ನ್ಯೂಸ್ ಗಳನ್ನ ನೋಡ್ಕೊಂಡೆ ಹೋಗೋಣ. ನೋಡಬಹುದು, Trump tariffs on Canada, Mexico to be imposed in February. ಫೆಬ್ರವರಿಯಲ್ಲೇ impose ಮಾಡ್ತೀವಿ ಅನ್ನುವಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ.
ಜೊತೆಗೆ ಯುರೋಪಿಯನ್ ಯೂನಿಯನ್ ಮೇಲೆ ಟ್ಯಾಕ್ಸ್ ಹಾಕ್ತೀವಿ ಅಂತ ಹೇಳಿದ್ರೆ, ಟ್ಯಾರಿಫ್ಸ್ ಹಾಕ್ತೀವಿ ಅಂತ ಹೇಳಿದ್ರೆ, ಹಾಗೆ ಆಯಿಲ್ ಅಂಡ್ ಗ್ಯಾಸ್ ಮೇಲೆ ಟ್ಯಾರಿಫ್, ಅಲ್ಯೂಮಿನಿಯಂ ಅಂಡ್ then ತುಂಬಾ ಇಂಪಾರ್ಟೆಂಟ್ ಆಗಿ ಫಾರ್ಮಾಸ್ಯೂಟಿಕಲ್ಸ್. ನಮ್ಮ ದೇಶದ ಹಲವು ಕಂಪನೀಸ್ ಅಲ್ಲಿಗೆ ಪ್ರಾಡಕ್ಟ್ ನ ಎಕ್ಸ್ಪೋರ್ಟ್ ಮಾಡ್ತವೆ ಫಾರ್ಮಾ ಕಂಪನೀಸ್, ಅವುಗಳ ಮೇಲೆ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಇವತ್ತು ಆ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇವ್ರ ಕಡೆಯಿಂದ ಅಂತೂ ಕೂಡ ನೆಗೆಟಿವ್ ನ್ಯೂಸ್ ಬಂದಿದೆ, ಯಾಕಂದ್ರೆ ಫಾರ್ಮಾ ಮೇಲೂ ಕೂಡ ನಾವು ಟ್ಯಾಕ್ಸ್ ಹಾಕ್ತೀವಿ ಅಂತ ರಿಪೀಟ್ ಮಾಡಿದ್ದಾರೆ ನಿನ್ನೆ. ಹಾಗೆ ಚಿಪ್ಸ್ ಇಂಪೋರ್ಟ್ ಅದ್ರ ಮೇಲೂ ಕೂಡ ಟ್ಯಾಕ್ಸ್ ಅಥವಾ ಟ್ಯಾರಿಫ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಈ ಸಾಕಷ್ಟು ಅಪ್ಡೇಟ್ ಗಳನ್ನ ಅವರು ನಿನ್ನೆ ಕೊಟ್ಟಿದ್ದಾರೆ ಟ್ಯಾರಿಫ್ ಬಗ್ಗೆ. ಹಾಗಾಗಿ ಸ್ಪೆಸಿಫಿಕ್ ಸೆಕ್ಟರ್ಸ್ ಅನ್ನು ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ನಂತರ ಇವತ್ತು ಬಿಗ್ ಡೇ, ಬಜೆಟ್ ಡೇ. ನಾವು ಬಜೆಟ್ ಡೇ ಯಾವೆಲ್ಲ ಷೇರುಗಳನ್ನ ಫೋಕಸ್ ಮಾಡಬೇಕು ಆ ವಿಚಾರವನ್ನ ಸ್ವಲ್ಪ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳೋದಾದ್ರೆ, ಮೊದಲಿಗೆ ರೈಲ್ವೆ ಸೆಕ್ಟರ್. ಈಗಾಗಲೇ ನಿನ್ನೆ ಭರ್ಜರಿ ಪರ್ಫಾರ್ಮೆನ್ಸ್ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ರೈಲ್ವೆ ಬಜೆಟ್ ಯಾವ ರೀತಿ ಇರುತ್ತೆ, ಎಷ್ಟು ಅಲೋಕೇಶನ್ ಇರುತ್ತೆ ಅದನ್ನ ನೋಡ್ಬೇಕಾಗುತ್ತೆ. ಇನ್ ಕೇಸ್ ಲಾಸ್ಟ್ ಇಯರ್ ಇದ್ದದಕ್ಕಿಂತ ಈ ಸಲ ಫೈವ್ ಟು ಟೆನ್ ಪರ್ಸೆಂಟ್ ಏನಾದರೂ ಜಾಸ್ತಿ ಆಯ್ತು ಅಂತಂದ್ರೆ ಬಿಗ್ ಪಾಸಿಟಿವ್ ನ್ಯೂಸ್ ಆಗುತ್ತೆ ಈ ಸೆಕ್ಟರ್ಗೆ. ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಅನೌನ್ಸ್ಮೆಂಟ್ ಬಂದ ತಕ್ಷಣ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ನಂತರ ಡಿಫೆನ್ಸ್, ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಕೂಡ ಒಳ್ಳೆ ನ್ಯೂಸ್ ಬರುವಂತ ಚಾನ್ಸಸ್ ಜಾಸ್ತಿ ಇದೆ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಯಾಕಂದ್ರೆ ಡಿಫೆನ್ಸ್ಗೆ ಖರ್ಚು ಮಾಡಲೇಬೇಕಾಗಿದೆ. ಹಾಗಾಗಿ ಡಿಫೆನ್ಸ್ ಶೇರುಗಳನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು. ಇಲ್ಲಿ ಕ್ಯಾಪೆಕ್ಸ್ ಅನ್ನ ಎಷ್ಟರ ಮಟ್ಟಿಗೆ ಅನೌನ್ಸ್ ಮಾಡ್ತಾರೆ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಂತರ ಇನ್ಫ್ರಾಸ್ಟ್ರಕ್ಚರ್, ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಇಲ್ಲೂ ಅಷ್ಟೇ ಕ್ಯಾಪೆಕ್ಸ್ ಯಾವ ರೀತಿ ಇರುತ್ತೆ, ಲಾಸ್ಟ್ ಇಯರ್ ಗಿಂತ ಜಾಸ್ತಿ ಆಗುತ್ತಾ ಕಮ್ಮಿ ಆಗುತ್ತಾ? ಜಾಸ್ತಿ ಆಗೋದು ಪಾಸಿಟಿವ್ ನ್ಯೂಸ್, ಕಮ್ಮಿ ಆದ್ರೆ ನೆಗೆಟಿವ್ ನ್ಯೂಸ್. ಕಮ್ಮಿ ಆಗೋ ಚಾನ್ಸಸ್ ಕಡಿಮೆ, ಬಟ್ ಸ್ಟಿಲ್ ಎಷ್ಟರ ಮಟ್ಟಿಗೆ ಜಾಸ್ತಿ ಆಗುತ್ತೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಲಾರ್ಸನ್ ಅಂಡ್ ಟೋಬ್ರೋ ಆಗ್ಬೋದು, K S International, Jaikumar Infra, K N R Construction, Afcons Infra, I R B Infra, ಸುಮಾರು ಇದಾವೆ, ಸುಮಾರು ಸ್ಟಾಕ್ ಗಳಿದಾವೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ಅನೌನ್ಸ್ಮೆಂಟ್ ಬರುತ್ತೆ, ಆ ನಂತರ ಸ್ಟಾಕ್ ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ. ನಂತರ ಇನ್ಶೂರೆನ್ಸ್ ಕಂಪನೀಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಯಾಕೆಂತಂದ್ರೆ ಇನ್ಶೂರೆನ್ಸ್ ಗೆ ಸಂಬಂಧಪಟ್ಟಂತೆ ಕೂಡ ಏನಾದರೂ ನ್ಯೂಸ್ಗಳು ಬರುತ್ತವೆ ಅಥವಾ ಬರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಹಾಗಾಗಿ ಇನ್ಶೂರೆನ್ಸ್ ಸೆಕ್ಟರ್ಸ್ಗೆ ಏನೆಲ್ಲ ಅನೌನ್ಸ್ಮೆಂಟ್ಗಳು ಬರುತ್ತೆ ಅದನ್ನ ಅಬ್ಸರ್ವ್ ಮಾಡಬಹುದು. ನಂತರ ಸ್ಟಾಕ್ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ಕೂಡ. ನಂತರ ಎನರ್ಜಿ ತುಂಬಾನೇ ಇಂಪಾರ್ಟೆಂಟ್ ಸೆಕ್ಟರ್ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ನಾವು ಇಂಪೋರ್ಟ್ ಮಾಡ್ಕೊಳ್ತಿರೋದೇ ಜಾಸ್ತಿ ಎನರ್ಜಿಗೆ ಸಂಬಂಧಪಟ್ಟಂತ ಪ್ರಾಡಕ್ಟ್ಸ್. ನಾವು ಎನರ್ಜಿ ಇಲ್ಲೇ ಉತ್ಪಾದನೆ ಮಾಡ್ಕೊಂಡ್ರೆ ಹೊರಗಡೆಗೆ ಡಿಪೆಂಡ್ ಆಗುವಂತ ಚಾನ್ಸಸ್ ಕಡಿಮೆ ಆಗುತ್ತೆ. ಅದರಿಂದ ತುಂಬಾನೇ ಬೆನಿಫಿಟ್ ಇರುತ್ತೆ. ಸೊ ಹಾಗಾಗಿನೇ ರಿನ್ಯೂವಬಲ್ ಎನರ್ಜಿಗೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇರೋದು, ಇವಿಗೆ ತುಂಬಾನೇ ಇಂಪಾರ್ಟೆಂಟ್ ಅನ್ನ ಕೊಡ್ತಾ ಇರೋದು. ಹಾಗಾಗಿ energy sector, E V sector observe ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ, ಯಾವ ರೀತಿಯ ಅನೌನ್ಸ್ಮೆಂಟ್ಗಳು ಬರುತ್ತವೆ ಇವತ್ತು ಅಂತ. ಇಲ್ಲೂ ಕೂಡ ಸಾಕಷ್ಟು ಕಂಪನೀಸ್ ಇದಾವೆ, ನೀವು ಇಲ್ಲಿ ನೋಡಬಹುದು. ಲಿಸ್ಟ್ ತುಂಬಾನೇ ದೊಡ್ಡದಾಗಿರುತ್ತೆ, ಅಬ್ಸರ್ವ್ ಮಾಡಬಹುದು ಇವುಗಳನ್ನು ಕೂಡ. ನಂತರ ಅಗ್ರಿ ಸ್ಟಾಕ್ಸ್, ಅಗ್ರಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಅನೌನ್ಸ್ಮೆಂಟ್ಗಳು ಬರುತ್ತೆ. ತುಂಬಾ ಜನರ ಎಕ್ಸ್ಪೆಕ್ಟೇಷನ್ ಪಿ ಎಂ ಕಿಸಾನ್ ಸಮ್ಮಾನ್ ಜಾಸ್ತಿ ಮಾಡಬೇಕು ಅಂತ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. Agriculture related stocks, especially fertiliser ಸಂಬಂಧಪಟ್ಟಂತವು, ಹಾಗೆ ಟಿಲ್ಲರ್ಸ್, ಟ್ರಾಕ್ಟರ್ಸ್, ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಪಿ ಐ ಇಂಡಸ್ಟ್ರೀಸ್ ಆಗ್ಬೋದು, ಕಾವೇರಿ ಸೀಡ್, ಕೋರಮಂಡಲ್ ಇಂಟರ್ನ್ಯಾಷನಲ್, ಚಂಬಲ್ ಫರ್ಟಿಲೈಸರ್ಸ್, ಸುಮಾರು ಕಂಪನೀಸ್ ಇದಾವೆ. ಇವುಗಳನ್ನು ಕೂಡ ಇವತ್ತು ಫೋಕಸ್ ಅಲ್ಲಿ ಇಡಬೇಕಾಗುತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಯಾವ ರೀತಿ ಅನೌನ್ಸ್ಮೆಂಟ್ಗಳು ಬರುತ್ತೆ ಅಂತ. ನಂತರ public sector undertakings, P S U stocks ಸುಮಾರು ಕಂಪನೀಸ್ ಇದಾವೆ. ಆರ್ ಇ ಸಿ ಆಗ್ಬೋದು, ಪಿ ಎಫ್ ಸಿ ಆಗ್ಬೋದು, N T P C, N H P C, O N G C, Power Grid, Urban sorry ಹುಡ್ಕೋ, ಈ ರೀತಿ ಸಾಕಷ್ಟು ಕಂಪನೀಸ್ ಇದಾವೆ. ಇವುಗಳನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕಾಗತ್ತೆ, ಬಜೆಟ್ ದಿನ ಯಾವ ರೀತಿಯ ಅನೌನ್ಸ್ಮೆಂಟ್ಗಳು ಬರುತ್ತೆ ಅಂತ. ಹಾಗೆ ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಪಿ ಎಸ್ ಬಿಸ್, ಅಂದ್ರೆ public sector banks. S B I ಆಗ್ಬೋದು, Central Bank of India, Punjab National Bank, Bank of India, Bank of Baroda, UCO Bank, ಇವೆಲ್ಲವೂ ಕೂಡ ಸರ್ಕಾರಿ ಬ್ಯಾಂಕ್ಗಳು. ಇವುಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಅನೌನ್ಸ್ಮೆಂಟ್ ಬರುತ್ತಾ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಎಸ್ಪೆಷಲಿ ಇವುಗಳಿಗೆ ಸಂಬಂಧಪಟ್ಟಂತೆ ಡೈವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬರುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಸ್ಟೇಕ್ ಸೇಲ್ ಮಾಡುವಂತದನ್ನ ಯೂಶಲಿ ಸರ್ಕಾರಿ ಕಂಪನಿಗಳಲ್ಲಿ ಸ್ಟೇಕ್ ಸೇಲ್ ಮಾಡೋದು ಅಂತಂದ್ರೆ ಅವುಗಳಿಗೆ ಪಾಸಿಟಿವ್ ಆಗುತ್ತೆ. ಈ ಹಿಂದೆ ನಾವು ಸಾಕಷ್ಟು ಸಲ ನೋಡಿದ್ವಿ, ಯಾವಾಗೆಲ್ಲ ಸರ್ಕಾರ ಸ್ಟೇಕ್ ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಿದೆವು, ಡೈವೆಸ್ಟ್ಮೆಂಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆವು ಪಿ ಎಸ್ ಯು ಸೆಕ್ಟರ್ ನ ಬ್ಯಾಂಕ್ಸ್ ಅಲ್ಲಿ, ಆಗೆಲ್ಲ ಕೂಡ ಆ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ even P S U other stocks ಬೇರೆ ಏನಿದೆ, ಒ ಎನ್ ಜಿ ಸಿ ಆಗ್ಬೋದು, ಈ ರೀತಿಯ ಸ್ಟಾಕ್ ಗಳಲ್ಲೂ ಕೂಡ ಡೈವೆಸ್ಟ್ಮೆಂಟ್ ನ ನ್ಯೂಸ್ಗಳು ಬಂದಾಗ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದನ್ನ ನೋಡಿದೀವಿ. ಹಾಗಾಗಿ ಡೈವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ಏನಾದರೂ ಅನೌನ್ಸ್ಮೆಂಟ್ಗಳು ಬರುತ್ತಾ ಬಜೆಟ್ ಅಲ್ಲಿ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ಬಂದ್ರೆ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಈ ಸ್ಟಾಕ್ ಗಳಲ್ಲಿ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಕಂಪನೀಸ್ ಏನಿದಾವೆ ಅವುಗಳ ಮೇಲೆ ನಿಮ್ಮ ಗಮನ ಇರಲಿ ಇವತ್ತು. ನಂತರ E M S, electronic manufacturing sector, ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಅನೌನ್ಸ್ಮೆಂಟ್ಗಳು ಬರುತ್ತೆ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಿರುವಂತಹ ಸೆಕ್ಟರ್ ಅಂತಾನೆ ಹೇಳ್ಬೋದು ಇದು. ಹಾಗಾಗಿ ಇ ಎಂ ಎಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ನ ಅಬ್ಸರ್ವ್ ಮಾಡಬಹುದು. ಡಿಕ್ಸಾನ್ ಆಗ್ಬೋದು, ಕೇನ್ಸ್ ಟೆಕ್ನಾಲಜಿ, ಅವಲೋನ್ ಟೆಕ್ನಾಲಜಿ, ಪಾಲಿಕ್ಯಾಬ್, ಬಜಾಜ್ ಎಲೆಕ್ಟ್ರಾನಿಕ್ಸ್, ಇವುಗಳನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು. ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ, ಯಾವ ರೀತಿಯ ಅನೌನ್ಸ್ಮೆಂಟ್ಗಳು ಬರುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತ. ಇನ್ನು consumer stocks, especially in case ಏನಾದರೂ ಕನ್ಸಂಪ್ಷನ್ ಜಾಸ್ತಿ ಮಾಡುವಂತ ನಿರ್ಧಾರಗಳನ್ನ ಸರ್ಕಾರ ಬಜೆಟ್ ಅಲ್ಲಿ ತಗೊಳ್ತು ಅಂತಂದ್ರೆ ಕನ್ಸ್ಯೂಮರ್ ರಿಲೇಟೆಡ್ ಸ್ಟಾಕ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಅದು ರೂರಲ್ ಕನ್ಸಂಪ್ಷನ್ ಆಗ್ಬೋದು, ಅರ್ಬನ್ ಕನ್ಸಂಪ್ಷನ್ ಆಗ್ಬೋದು. ಬಟ್ ರೂರಲ್ ಕನ್ಸಂಪ್ಷನ್ ಜಾಸ್ತಿ ಮಾಡುವಂತ ನಿರ್ಧಾರ, ಫಾರ್ ಎಕ್ಸಾಂಪಲ್ ಪಿ ಎಂ ಕಿಸಾನ್ ಸಮ್ಮಾನ್ ಏನಾದ್ರೂ ಜಾಸ್ತಿ ಮಾಡಿದ್ರೆ ಖಂಡಿತ ಅದು ರೂರಲ್ ಕನ್ಸಂಪ್ಷನ್ ಜಾಸ್ತಿ ಮಾಡುತ್ತೆ. ಆ ರೀತಿಯ ನಿರ್ಧಾರಗಳೇನಾದ್ರೂ ಬಂದ್ರೆ ಈ ಸ್ಟಾಕ್ ಗಳಲ್ಲಿ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. Britannia, Nestle India, Bajaj Electricals, Voltas, ಸಾಕಷ್ಟು ಕನ್ಸಂಪ್ಷನ್ ರಿಲೇಟೆಡ್ ಸ್ಟಾಕ್ಸ್ ಇದಾವೆ. ಹಾಗೆ ಈ ಕನ್ಸಂಪ್ಷನ್ ಜಾಸ್ತಿ ಮಾಡುವಂತ ನಿರ್ಧಾರವನ್ನು ತಗೊಂಡ್ರೆ ಆಟೋ ಸ್ಟಾಕ್ಸ್ ಗಳು ಕೂಡ ಮುನ್ನೆಲೆಗೆ ಬರ್ತವೆ, especially two wheelers and tractors. ಯಾಕಂದ್ರೆ ಅಗ್ರಿ ಸಂಬಂಧಪಟ್ಟಂತೆ ಟ್ರಾಕ್ಟರ್ಸ್ ನ ಕಾನ್ಸಂಟ್ರೇಟ್ ಮಾಡ್ತಾರೆ. Two wheelers rural trade sale ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ ರೂರಲ್ ಕನ್ಸಂಪ್ಷನ್ ಜಾಸ್ತಿ ಆದ್ರೆ. ಅವ್ರಿಗೆ ದುಡ್ಡು ಬಂದ್ರೆ ಖಂಡಿತ ಖರ್ಚು ಮಾಡೋ ದಾರಿಯನ್ನ ನೋಡ್ತಾನೆ ಇರ್ತಾರೆ. ಹಾಗಾಗಿ ಈ ಕಡೆ ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬಹುದಾಗಿರುತ್ತೆ. ಇನ್ ಕೇಸ್ ಏನಾದರೂ ರೂರಲ್ ಕನ್ಸಂಪ್ಷನ್ ಜಾಸ್ತಿ ಮಾಡುವಂತ ನಿರ್ಧಾರಗಳು ಬಂದ್ರೆ auto sector, consumer discretionary segment ಅಲ್ಲಿ ಕೆಲಸ ಮಾಡುವಂತ ಸೆಕ್ಟರ್ ಷೇರುಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಕಡೆ ಕೂಡ ಗಮನ ಇಡಬಹುದು. ನಂತರ ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ನ್ಯೂಸ್ ಗಳಿಗೆ ಬರೋದಾದ್ರೆ ವಾರಿ ಎನರ್ಜೀಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಅವಾರ್ಡ್ ಅನ್ನು ಪಡ್ಕೊಂಡಿದೆ ಎಸ್ ಇ ಸಿ ಐ ಇಂದ, Solar Energy Corporation of India ಇಂದ. ಅದೇನಂತಂದ್ರೆ ತೊಂಬತ್ತು ಸಾವಿರ metric ton green hydrogen production unit ಅನ್ನ ಸ್ಥಾಪನೆ ಮಾಡೋದಕ್ಕೆ ಕಂಪನಿಗೆ ಅಪ್ರೂವಲ್ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಗ್ರೀನ್ ಹೈಡ್ರೋಜನ್ಗೂ ಕೂಡ ಎಂಟರ್ ಆಗ್ತಾ ಇದೆ ವಾರಿ ಎನರ್ಜಿಸ್ ಈ ಮೂಲಕ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ವಾರಿ ಎನರ್ಜಿ ಸುದ್ದಿಲಿರುತ್ತೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ K P I green energy ಕೂಡ ಸುದ್ದಿಲಿರುತ್ತೆ. ಕಾರಣ ಕಂಪನಿಗೆ ಕಂಪನಿಗೆ ಅನ್ನೋದಕ್ಕಿಂತ ಕಂಪನಿ ನಲವತ್ತು megawatt solar power project commissioning ಅನ್ನ ಮಾಡಿದೆ, ಅಲ್ಲಿ ಪವರ್ ಜನರೇಷನ್ ಶುರು ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ K P I green energy ಕೂಡ ಸುದ್ದಿಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಟಾಟಾ ಪವರ್ ಸುದ್ದಿಲಿರುತ್ತೆ. ಕಾರಣ ಕಂಪನಿ ರಾಜಸ್ಥಾನ್ ಗವರ್ನಮೆಂಟ್ ನ ಜೊತೆ ಸೋಲಾರ್ ರೂಫ್ ಟಾಪ್ ಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನ ಮಾಡಿಕೊಂಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಟಾಟಾ ಪವರ್ ಕೂಡ ಸುದ್ದಿಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಯಾವೆಲ್ಲ ಕಂಪನಿಗಳ ರಿಸಲ್ಟ್ ಇದೆ ಅಂತ, ಆರ್ತಿ ಇಂಡಸ್ಟ್ರೀಸ್ ನ ರಿಸಲ್ಟ್ ಇದೆ, ಅನಂತರಾಜನ ರಿಸಲ್ಟ್ ಇದೆ ನೋಡಬಹುದು. ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು, ಯಾಕಂದ್ರೆ ಇವತ್ತು ರಿಸಲ್ಟ್ ಡೇ ಹಾಗೂ ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಸ್ಟಾಕ್ ಅಲ್ಲಿ ಕಂಡು ಬಂದಿರೋದ್ರಿಂದ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಕಂಪನಿಯ ರಿಸಲ್ಟ್. ಅಬ್ಸರ್ವ್ ಮಾಡಬಹುದು ರಿಸಲ್ಟ್ ಹೇಗಿರುತ್ತೆ ಅಂತ. ನಂತರ ಜೆ ಪಿ ಪವರ್ ನ ರಿಸಲ್ಟ್ ಇದೆ, ನಿಯೋಜನ್ ಇದೆ, ವಿನತಿ ಆರ್ಗ್ಯಾನಿಕ್ಸ್ ನ ರಿಸಲ್ಟ್ ಇದೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ. ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಕ್ ಆಗೋದಿಲ್ಲ, ಯಾಕಂದ್ರೆ ಓಪನ್ ಇಲ್ಲ ಇವತ್ತು. ಹಾಗಾಗಿ ಇನ್ನು ಬಜೆಟ್ ಬಗೆಗಿನ ಅಪ್ಡೇಟ್ ಗಳನ್ನ ನಮ್ಮ ಎಕ್ಸ್ ಚಾನಲ್ ಅಲ್ಲಿ ಕೊಡ್ತೀವಿ, ಫಾಲೋ ಮಾಡಬಹುದು. ಐಡಿ ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಕೂಡ ಲಿಂಕ್ ಇರುತ್ತೆ, ಇಂಟ್ರೆಸ್ಟ್ ಇರೋರು ಫಾಲೋ ಮಾಡಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.